ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಈಗಂತೂ ಮಂಡಿ ನೋವು, ಸೊಂಟ ನೋವು, ಮಧುಮೇಹ, BP ಸಮಸ್ಯೆ, ಅಧಿಕ ಬೊಜ್ಜಿನ ಸಮಸ್ಯೆ, ಈ ರೀತಿಯ ಸಮಸ್ಯೆಗಳು ತುಂಬ ಜನರನ್ನ ಕಾಡ್ತಾನೆ ಇರುತ್ತೆ. ಇದಕ್ಕೆಲ್ಲ ಸುಲಭವಾದ ಪರಿಹಾರ ಏನಪ್ಪ ಅಂದರೆ ನಿಮ್ಮ ಅಡುಗೆ ಮನೆಯಲ್ಲೇ ಇರುವಂತಹ ಬೆಳ್ಳುಳ್ಳಿ. ಕೇವಲ ಎರಡೇ ಎರಡು ಎಸಳು ಬೆಳ್ಳುಳ್ಳಿಯನ್ನು ಪ್ರತಿನಿತ್ಯ ನಾನು ಹೇಳೋ ರೀತಿ ನೀವು ಸೇವಿಸ್ಬಿಟ್ರೆ ಈ ಎಲ್ಲ ಸಮಸ್ಯೆಗಳಿಂದ ನೀವು ಮುಕ್ತಿಯನ್ನು ಪಡಿಬಹುದು. ತುಂಬ ಭಯಂಕರವಾಗಿ ಕಾಡ್ತಾ ಇರುತ್ತೆ ಸೊಂಟ ನೋವು, ಮಂಡಿ ನೋವು, ಮೂಳೆಗಳಲ್ಲಿ ನೋವು, ಮೈಕೈ ನೋವು ಕಾಡ್ತಿರುತ್ತೆ. ಅದನ್ನೆಲ್ಲ ನಿವಾರಣೆ ಮಾಡ್ಕೋಬಹುದು. BP ಸಮಸ್ಯೆ ನಿವಾರಣೆ ಆಗತ್ತೆ, ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಿಮ್ಮ ಹೃದಯಕ್ಕೆ ರಕ್ತ ಸಂಚಾರ ಸುಗಮವಾಗಿ ಆಗತ್ತೆ, BPಯನ್ನು ಇದು ನಿಯಂತ್ರಿಸುತ್ತೆ. ಮತ್ತು ಈಗಿನ ಕಾಲದ ಒಂದು ಸರ್ವೇ ಸಾಮಾನ್ಯವಾದ ಸಮಸ್ಯೆ ಯಾವುದಪ್ಪ ಅಂದರೆ ಅಧಿಕ ಬೊಜ್ಜಿನ ಸಮಸ್ಯೆ. ಇದು ನಮ್ಮ ದೇಹದ ಕೆಟ್ಟ ಕೊಬ್ಬನ್ನು ಕರಗಿಸುತ್ತೆ, ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡುತ್ತೆ. ಹಾಗೆ ಮಳೆಗಾಲ ಚಳಿಗಾಲ ಬಂತು ಅಂದರೆ ನೆಗಡಿ, ಶೀತ, ಕೆಮ್ಮು, ಅಲರ್ಜಿ ಸಮಸ್ಯೆ ತುಂಬ ಜಾಸ್ತಿ ಆಗಿಬಿಡತ್ತೆ. ಆ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೇಕು. ಯಾವುದೇ ಔಷಧ ಇಲ್ಲದೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ನಾವು ಹೆಚ್ಚು ಮಾಡ್ಕೋಬೇಕು ಅಂದರೆ ಬೆಳ್ಳುಳ್ಳಿಯನ್ನು ಸೇವಿಸಿ ಸ್ನೇಹಿತರೆ, ತುಂಬಾ ಒಳ್ಳೆಯ ಪ್ರಯೋಜನಗಳನ್ನು ಕೊಡುತ್ತೆ. ನೋಡಿ ಹೇಗೆ ಬಳಸೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ನೋಡಿ, ನಾನು ಬೆಳ್ಳುಳ್ಳಿಯನ್ನು ಸಂಪೂರ್ಣವಾಗಿ ಸಿಪ್ಪೆ ಬಿಡಿಸ್ಬಿಟ್ಟು ಕೇವಲ ಎರಡೇ ಎರಡು ಎಸಳು ಬೆಳ್ಳುಳ್ಳಿಯನ್ನು ಈ ರೀತಿ ತುರಿದುಬಿಟ್ಟು ತೊಗೊಂಡಿದ್ದೀನಿ. ನಂತರ ಒಂದು ಲೋಟ ಹಾಲನ್ನು ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಹಾಲು ಸಂಪೂರ್ಣವಾಗಿ ಕಾದಿದ ನಂತರ, ಅಂದರೆ ಹಾಲು ಬಿಸಿ ಆಗಬೇಕು, ತಣ್ಣಗಿದ್ದಾಗಲೇ ನೀವು ಬೆಳ್ಳುಳ್ಳಿಯನ್ನು ಹಾಕಬಾರ್ದು. ತುರಿದಿರುವಂತಹ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿದ ನಂತರ 3 ನಿಮಿಷಗಳ ಕಾಲ ನಾವಿದನ್ನು ಕುದಿಸ್ಕೋಬೇಕು ಸ್ನೇಹಿತರೆ. ಹಾಲಲ್ಲಿ ಬೆಳ್ಳುಳ್ಳಿಯನ್ನು ಹಾಕಿ ಕುಡಿಯೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ, ನಮ್ಮ ಮೂಳೆಗಳು ಬಲಗೊಳ್ಳುತ್ತೆ, ಸೊಂಟ ನೋವು, ಮಂಡಿ ನೋವು ಸಂಪೂರ್ಣವಾಗಿ ಗುಣಮುಖ ಆಗತ್ತೆ, ಗ್ಯಾಸ್ಟ್ರಿಕ್ನಂತಹ ಸಮಸ್ಯೆ ಕೂಡ ನಿವಾರಣೆ ಆಗತ್ತೆ ಸ್ನೇಹಿತರೆ. ಜೊತೆಗೆ ನಮ್ಮ ಮೆಮೊರಿ ಪವರನ್ನು ಕೂಡ ಇದು ಇಂಪ್ರೂವ್ ಮಾಡುತ್ತೆ, ನಮ್ಮ ರಕ್ತದಲ್ಲಿನ ಕೆಟ್ಟ ಕೊಬ್ಬನ್ನು ಕರಗಿಸುತ್ತೆ. ಮಧುಮೇಹಿಗಳಿಗೂ ಇದು ತುಂಬ ವರದಾನ ಅಂತಲೇ ಹೇಳ್ಬೋದು. ಮಧುಮೇಹಿಗಳು ಸೇವಿಸಿದ್ರೆ ಅವರ ರಕ್ತದಲ್ಲಿನ ಸಕ್ಕರೆಯ ಮಟ್ಟ ನಿಯಂತ್ರಣಕ್ಕೆ ಬರುತ್ತೆ. ಬೆಳ್ಳುಳ್ಳಿಯಲ್ಲಿ ಇರುವಂತಹ ಅಲಿಸಿನ್ ಎಂಬ ಪೋಷಕಾಂಶವು ನಮ್ಮ ದೇಹದಲ್ಲಿ ಯಾವುದೇ ರೀತಿಯ ಸೋಂಕು ಉಂಟಾಗದಂತೆ, ಈ ಕೆಮ್ಮು, ನೆಗಡಿ, ಶೀತ, ಅಲರ್ಜಿ, ಜ್ವರಗಳು ಬರದಂತೆ ತಡೆಗಟ್ಟತ್ತೆ. ಜೊತೆಗೆ ಬೆಳ್ಳುಳ್ಳಿ ತೂಕ ಇಳಿಸೋದಕ್ಕೆ ಒಂದು ಉತ್ತಮವಾದ ಪದಾರ್ಥ ಅಂತಲೇ ಹೇಳ್ಬೋದು. ದೇಹದಲ್ಲಿ ಬೊಜ್ಜು ಆವರಿಸ್ಕೊಂಡಿದ್ರೆ, ಅನಾರೋಗ್ಯಕಾರಿ ತೂಕ ನಮ್ಮ ದೇಹದಲ್ಲಿ ಬೆಳೆದಿದ್ರೆ, ಆಗ ನಾವು ಬೆಳ್ಳುಳ್ಳಿಯನ್ನು ಸೇವಿಸೋದ್ರಿಂದ ಆ ಕೆಟ್ಟ ಕೊಬ್ಬನ್ನು ನಾವು ಕರಗಿಸ್ಕೋಬಹುದು. ತೂಕ ಇಳಿಸೋರಿಂದ ಹಿಡಿದು ಮೈಕೈ ನೋವು, ಸೊಂಟ ನೋವು ಬರೋರು, ಬುದ್ಧಿಯನ್ನು ಚುರುಕು ಮಾಡ್ಕೋಬೇಕು, ಮೆಮೊರಿ ಪವರನ್ನು ಇಂಪ್ರೂವ್ ಮಾಡ್ಕೋಬೇಕು ಅನ್ನೋರು ಕೂಡ ಬೆಳ್ಳುಳ್ಳಿಯನ್ನು ಬಳಸ್ಬೋದು. ಅದರಲ್ಲೂ ಹಾಲಲ್ಲಿ ಬೆಳ್ಳುಳ್ಳಿಯನ್ನು ಹಾಕಿ ನಾವು ಚೆನ್ನಾಗಿ ಕುದಿಸಿ ಕುಡಿಯೋದ್ರಿಂದ ನಮಗೆ ತುಂಬಾ ಪ್ರಯೋಜನ ಸಿಗುತ್ತೆ. ಉತ್ತಮವಾದ ಕ್ಯಾಲ್ಶಿಯಂ ಸಿಗುತ್ತೆ, ಉತ್ತಮವಾದ ಪೋಷಕಾಂಶಗಳು, ವಿಟಮಿನ್ಗಳು ನಮ್ಮ ದೇಹವನ್ನು ಸೇರುತ್ತೆ, ನಮ್ಮ ಜೀರ್ಣಕ್ರಿಯೆ ವೃದ್ಧಿಯಾಗುತ್ತೆ. ಈಗಂತೂ ತುಂಬ ಜನ ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಅದೂ ಕೂಡ ನಿವಾರಣೆ ಆಗುತ್ತೆ. ಇದನ್ನು ಯಾವಾಗ ಸೇವಿಸಬೇಕು ಅಂತಂದರೆ, ನೀವು ಬೆಳಗ್ಗೆ ಎದ್ದ ತಕ್ಷಣ ನೀವು ಖಾಲಿ ಹೊಟ್ಟೆಯಲ್ಲೇ ಸೇವಿಸ್ಬೋದು. ಆಗ ತುಂಬ ಇಡೀ ದಿನಕ್ಕೆ ಬೇಕಾದ ಒಂದು ಶಕ್ತಿ ಸಿಗುತ್ತೆ, ಇಡೀ ದಿನ ಸರಿಯಾಗಿ ಜೀರ್ಣ ಆಗುತ್ತೆ. ಇಲ್ಲ ಅಂದರೆ ನಿಮ್ಗೇನಾದರೂ ನಿದ್ರಾಹೀನತೆ ಸಮಸ್ಯೆ, ಸರಿಯಾಗಿ ನಿದ್ರೆ ಬರಲ್ಲ ರಾತ್ರಿ ಟೈಮು, ಆ ರೀತಿ ಸಮಸ್ಯೆ ಇರೋರು ನೀವು ರಾತ್ರಿ ಮಲಗೋದಕ್ಕಿಂತ 1 ಗಂಟೆ ಮುಂಚಿತವಾಗಿ ಕುಡಿದ್ರೆ ಕಣ್ ತುಂಬ ನಿದ್ರೆ ಬರುತ್ತೆ ಸ್ನೇಹಿತರೆ. ನಿಮ್ಗೆ ಯಾವಾಗ ಇಷ್ಟ ಆಗುತ್ತೋ, ಬೆಳಗ್ಗೆನ ಅಥವಾ ರಾತ್ರಿನ, ನಿಮ್ಗೆ ಯಾವ ಟೈಮಲ್ಲಿ ಕುಡಿಬೇಕು ಅನ್ಸುತ್ತೋ ಆ ಟೈಮಲ್ಲಿ ಕುಡೀರಿ. ನಾನಿಲ್ಲಿ ಬೆಲ್ಲ ಸಕ್ಕರೆ ಏನನ್ನೂ ಹಾಕಿಲ್ಲ. ನೀವು ರುಚಿಗೆ ನಿಮ್ಗೆ ಏನು ಬೇಕು, ಬೆಲ್ಲ ಬೇಕಾ, ಸಕ್ಕರೆ ಬೇಕಾ, ಕಲ್ಲು ಸಕ್ಕರೆ ಬೇಕಾ ಹಾಕ್ಕೊಂಡು ನೀವು ಕುಡಿಬೋದು, ಅಥವಾ ಹಾಗೆ ಕೂಡ ಕುಡಿಬಹುದು. ಕೆಲವರು ನಾವು ಹಾಲನ್ನು ಕುಡಿಯೋದಿಲ್ಲ, ಏನು ಮಾಡೋದು ಅಂತ ಕೇಳ್ಬೋದು. ಅಂಥವರು ಬೆಳ್ಳುಳ್ಳಿಯನ್ನು ಸಂಪೂರ್ಣವಾಗಿ ಸಿಪ್ಪೆ ತೆಗೆದು ಈ ರೀತಿ ಡ್ರೈ ಆಗಿ ರೋಸ್ಟ್ ಮಾಡ್ಕೊಳ್ಳಿ. ಈ ರೀತಿ ಡ್ರೈ ಆಗಿ ರೋಸ್ಟ್ ಮಾಡಿಬಿಟ್ಟು ಕೇವಲ ಎರಡೇ ಎರಡು ಎಸಳು ಬೆಳ್ಳುಳ್ಳಿಯನ್ನು ಸೇವಿಸಿ. ದಿನಕ್ಕೆ 2 ಎಸಳು ಸೇವಿಸಿದ್ರೆ ಸಾಕು. ಸೇವಿಸ್ಬಿಟ್ಟು ಒಂದು ಲೋಟ ಬಿಸಿ ನೀರನ್ನು ಕುಡೀರಿ. ಆಗ ನಿಮಗೆ ಬೆಳ್ಳುಳ್ಳಿಯಿಂದ ಸಿಗಬಹುದಾದಂತಹ ಸಂಪೂರ್ಣ ಒಂದು ಔಷಧಿಯ ಗುಣಗಳು ನಿಮ್ಮ ದೇಹವನ್ನು ಸೇರುತ್ತೆ ಸ್ನೇಹಿತರೆ. ಸಂಪೂರ್ಣ ಪ್ರಯೋಜನಗಳನ್ನು ನೀವು ಪಡ್ಕೋಬಹುದು. ನೋಡಿ, ನಮ್ಮ ಅಡುಗೆಯ ರುಚಿಯನ್ನು ಹೆಚ್ಚಿಸುವಂತಹ ಈ ಬೆಳ್ಳುಳ್ಳಿಯಲ್ಲಿ ಎಷ್ಟೆಲ್ಲ ಔಷಧಿಯ ಗುಣಗಳಿದೆ ಅಲ್ವಾ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವೀಡಿಯೋಸ್ಗಳಿದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.